ಹಾಯ್ ಹಲೋ ನಮಸ್ಕಾರ, welcome back to our YouTube channel. ದಯವಿಟ್ಟು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಆರು ತಿಂಗಳ ನಂತರ ಮಕ್ಕಳಿಗೆ cerelac ತಿನ್ನಿಸ್ತೀವಲ್ವ, ಅದನ್ನು ಮನೆಯಲ್ಲೇ ಆರೋಗ್ಯಕರವಾಗಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಮೊದಲಿಗೆ ಈ ಕಪ್ನಲ್ಲಿ ಎರಡು ಕಪ್ನಷ್ಟು ಸೋನಾ ಮಸಾಲೆ ಅಕ್ಕಿಯನ್ನು ತೆಗೆದುಕೊಳ್ತಿದ್ದೇನೆ. ನೀವು ಬೇಕಿದ್ರೆ ಕೆಂಪು ಅಕ್ಕಿ ಅಂದರೆ ಬ್ರೌನ್ ರೈಸ್ ಅಂತಾರಲ್ವ, ಅದು ಬೇಕಿದ್ದರೆ ಯೂಸ್ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಕಪ್ಪಿಗೆ ಎರಡು ಟೇಬಲ್ ಸ್ಪೂನಂತೆ ಎರಡು ಕಪ್ ತೊಗೊಂಡಿದ್ದೀನಲ್ವ, ನಾಲ್ಕು ಟೇಬಲ್ ಸ್ಪೂನು ಮಸೂರ್ ದಾಲನ್ನು ತೆಗೆದುಕೊಂಡಿದ್ದೇನೆ. ಅದೇ ರೀತಿಯಾಗಿ ಹೆಸರು ಕಾಳು, ಉದ್ದಿನ ಕಾಳು, ಉದ್ದಿನ ಕಾಳು ಇಲ್ಲ ಅಂದರೆ ಉದ್ದಿನ ಬೇಳೆಯನ್ನು ಸಹ ಯೂಸ್ ಮಾಡ್ಬೋದು. ಹುರುಳಿಕಾಳು, ಹೆಸರು ಬೇಳೆ, ತೊಗರಿಬೇಳೆ, ಹತ್ತು ಗೋಡಂಬಿ, ಹತ್ತು ಬಾದಾಮಿ, ನಾಲ್ಕು ಟೇಬಲ್ ಸ್ಪೂನ್ ಶೇಂಗಾ ಬೀಜ, ಮೂರು ವಾಲ್ನಟ್. ಇದನ್ನು ಚೆನ್ನಾಗಿ ನೀರಲ್ಲಿ ವಾಶ್ ಮಾಡೋಣ ಬನ್ನಿ. ಒಂದರಿಂದ ಒಂದೆರಡರಿಂದ ಮೂರು ಬಾರಿ ಇದನ್ನು ಚೆನ್ನಾಗಿ ವಾಶ್ ಮಾಡಬೇಕು, ಏಕೆಂದರೆ ಧೂಳು ಇರುತ್ತದೆ ಅಲ್ವಾ, ಹಾಗಾಗಿ ಕಾರಣ ಇದನ್ನು ಚೆನ್ನಾಗಿ ನೀರಿನಲ್ಲಿ ವಾಶ್ ಮಾಡಬೇಕು. ವಾಶ್ ಮಾಡಿದ ಮಿಶ್ರಣ ಬಸಿಯೋಣ ಬನ್ನಿ. ನಂತರ ಇದನ್ನು ಒಂದು ಕಾಟನ್ ಬಟ್ಟೆಯಲ್ಲೂ ಸಹ ಒಣಗಾಕ್ಬೋದು. ಇಲ್ಲಿ ನಾನು ಬಿಸಿಲು ಚೆನ್ನಾಗಿರೋದ್ರಿಂದ ಒಂದು ದೊಡ್ಡ ಬೇಷಿನಲ್ಲಿ ಹರಡಿದ್ದೇನೆ. ಅದೇ ರೀತಿ ಡ್ರೈ ಫ್ರೂಟ್ಸನ್ನು ಸಣ್ಣೊಂದು ಸಪ್ರೇಟ್ ತಟ್ಟೆಯಲ್ಲಿ ಒಣಗಾಕಿದ್ದೇನೆ. ಇದು ಮೊದಲೇ ಮಾಡಿದಂಥ ರಾಗಿ ಸರಿ ನೋಡಿ, ಎಲ್ಲ ಮಿಶ್ರಣವನ್ನು ಬಿಸಿಲಿನಲ್ಲಿ ಒಣಗಲಿಕ್ಕೆ ಇಟ್ಟಿದ್ದೇನೆ. ಈ ಒಣಗಿದಂಥ ಮಿಶ್ರಣ ನೋಡಿ ಹೇಗಿದೆ ಅಂತ. ಈಗ ಈ ಒಣಗಿದ ಮಿಶ್ರಣವನ್ನು ಹುರಿಯೋಣ ಬನ್ನಿ. ಇಲ್ಲಿ ಮೊದಲಿಗೆ ಬಾಣಲೆಯಲ್ಲಿ ಲೋ ಫ್ಲೇಮಲ್ಲಿ ಇಟ್ಟು ಹುರಿಯಬೇಕು. ಮಿಶ್ರಣವನ್ನು ಅರ್ಧದಷ್ಟು ಮಿಶ್ರಣವನ್ನು ಹಾಕಿಕೊಂಡಿದ್ದೇನೆ. ಎಲ್ಲೂ ಕೈಯನ್ನು ಮಿಕ್ಸ್ ಮಾಡೋದನ್ನು ಸ್ಟಾಪ್ ಮಾಡಬಾರ್ದು, ಏಕೆ ಅಂತಂದರೆ ತಳ ಹಿಡಿತದೆ. ನೋಡಿ ಈಗ ಅಕ್ಕಿ ಚೆನ್ನಾಗಿ ಹುರಿದಿದೆ, ಎಲ್ಲದೂ ಸಹ ಚೆನ್ನಾಗಿ ಮಿಕ್ಸಾಗಿ ಹುರಿದಿದೆ. ಇದನ್ನು ಒಂದು ಬೌಲ್ನಲ್ಲಿ ಹಾಕೋಣ. ಅದೇ ರೀತಿ ಉಳಿದಂಥ ಮಿಶ್ರಣವನ್ನು ಸಹ ಚೆನ್ನಾಗಿ ಹುರಿಯೋಣ. ನೋಡಿ ಈಗ ಯಾವ ಕಲರ್ ಚೇಂಜ್ ಆಗಿದೆ ನಿಮಗೆ ಗೊತ್ತಾಗ್ತಿದೆ ಅಲ್ವಾ. ಈಗ ನಾನು ಡ್ರೈ ಫ್ರೂಟ್ಸ್ನೆಲ್ಲ ಸಪ್ರೇಟಾಗಿ ಹುರ್ಕೊತಿದ್ದೇನೆ. ಮೊದಲಿಗೆ ಶೇಂಗಾ ಬೀಜ, ಏಕಪ್ಪ ಸಪ್ರೇಟಾಗಿ ಹುರ್ಕೊತೀನಿ ಅಂದರೆ ಕೆಲವೊಂದು ಆಗಿರುತ್ತದೆ, ಕೆಲವೊಂದು ಆಗಿರಲ್ಲ. ಹಾಗಾಗಿ ಸಪ್ರೇಟಾಗಿ ಹುರಿದ್ಬಿಟ್ರೆ ಚೆನ್ನಾಗಿರ್ತದೆ. ಗೋಡಂಬಿ, ಈ ಗೋಡಂಬಿಯನ್ನೆಲ್ಲ ತುಂಬ ಹೊತ್ತು ಹುರಿಬಾರ್ದು, ಏಕೆಂದರೆ ಒತ್ತು ಬಿಡ್ತವೆ. ಹಾಗಾಗಿ ಸಪ್ರೇಟಾಗಿ ಹುರ್ಕೊತೀನಿ ನಾನು.
ಬಾದಾಮಿ, ವಾಲ್ನಟ್ಟು. ಏನಪ್ಪ ಇವ್ರು ತೋರಿಸ್ಬೇಕಾದ್ರೆ ಮೂರು ತೋರಿಸಿದ್ರು, ಇಲ್ಲಿ ಜಾಸ್ತಿ ಹಾಕಿದ್ದಾರೆ ಅಂದರೆ ನಮ್ಮ ಪಾಪು ಹತ್ತು ತಿಂಗಳಿಗಿಂತ ದೊಡ್ಡವಳಾಗಿರೋದ್ರಿಂದ ನಾನೊಂದು ಎಕ್ಸ್ಟ್ರಾ ಮೂರನ್ನು ಸೇರಿಸ್ಕೊಂಡಿದ್ದೇನೆ. ಈ ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತಣ್ಣಗಾಗಲು ಬಿಡೋಣ ಬನ್ನಿ. ಈ ತಣ್ಣಗಾದ ಮಿಶ್ರಣವನ್ನು ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಪೌಡರ್ ಮಾಡೋಣ ಬನ್ನಿ. ನೋಡಿ, ಇದನ್ನು ಒಂದು ಬೌಲ್ಗೆ ಪೌಡರನ್ನು ಹಾಕೋಣ. ಇದೇ ರೀತಿ ಉಳಿದ ಮಿಶ್ರಣವನ್ನು ಸಹ ಮಿಕ್ಸಿ ಬೌಲ್ಗೆ ಹಾಕಿ ಪೌಡರ್ ಮಾಡಿ ಹಾಕೋಣ ಬನ್ನಿ. ನೋಡಿ, ಎಲ್ಲ ಮಿಶ್ರಣವೂ ಸಹ ಪೌಡರ್ ಆಗಿದೆ. ಈ ಪೌಡರನ್ನು ತಣ್ಣಗಾಗಲು ಬಿಡೋಣ ಬನ್ನಿ. ಈ ತಣ್ಣಗಾದ ಮಿಶ್ರಣವನ್ನು ಈಗ ಸಾಮಾನ್ಯ ಎಲ್ಲರ ಮನೇಲೂ ಜರಡಿ ಇದ್ದೇ ಇರುತ್ತೆ ಅಲ್ವಾ, ಅದರಲ್ಲಿ ಒಟ್ರಾಗಿ ಹಿಟ್ಟು ಜಲಿಸೋ ಜರಡಿ ಅನ್ನೋದರಲ್ಲಿ ಈ ಮಿಶ್ರಣವನ್ನು ಹಾಕಿ ಜರಡಿ ಆಡಿಸೋಣ ಬನ್ನಿ. ನೋಡಿ, ಈಗ ಪೌಡರ್ ಎಲ್ಲ ಫುಲ್ ಕೆಳಗಡೆ ಇದೆ, ಸರಿ ಸರಿ ಅಂತದ್ದು ಉಳಿದಿದೆ. ಇದನ್ನು ಜಾರಿಗೆ ಹಾಕೋಣ, ಮತ್ತು ಪ ಮಿಕ್ಸಿ ಮಾಡೋಣ. ಇದೇ ರೀತಿ ಎಲ್ಲ ಮಿಶ್ರಣವನ್ನು ಸಹ ಜರಡಿ ಆಡೋಣ. ನೋಡಿ ಯಾವ ರೀತಿ ಪೌಡರ್ ಇದೆ, ಯಾವುದೇ ರೀತಿ ತರಿ ತರಿಯಾಗಿ ಇಲ್ಲ. ಇದನ್ನು ಒಂದು ಏರ್ ಕಂಟೈನರ್ ಬಾಕ್ಸ್ನಲ್ಲಿ ತುಂಬಿಡೋಣ. ಇದನ್ನೊಂದು ಐದು ತಿಂಗಳು ಸಹ it save ಆಗಿ ಇಟ್ಕೊಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋಲ್ಲ. ಏಕೆಂದರೆ ಇದು ಮನೆಯಲ್ಲೇ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಿ ಉರ್ತಿ ಮಾಡಿರೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋಲ್ಲ. ಇದನ್ನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ತೀನಿ ಬನ್ನಿ. ನಮ್ಮ ಪಾಪುಗೆ ಇದರಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಪೌಡರನ್ನು ತೆಗೆದುಕೊತೀನಿ. ನಾನು ಬೆಲ್ಲ ಯೂಸ್ ಮಾಡಲ್ಲ, ಕಲ್ ಸಕ್ಕರೆ ಹಾಕ್ತೀನಿ. ಸ್ವಲ್ಪ ಉಪ್ಪನ್ನು ಹಾಕ್ತೀನಿ. ಒಂದು ಮೂರು ಟೇಬಲ್ ಸ್ಪೂನಷ್ಟು ಹಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಇದನ್ನು ಒಂದು ಐದು ನಿಮಿಷ ಬಿಡ್ತೀನಿ. ಈಗ ಇಲ್ಲಿ ನೀರಿಗೆ ಕಾಯಲಿಕ್ಕೆ ಇಡ್ತೀನಿ. ನೋಡಿ, ಈಗ ನೀರು ಕಾದಿದೆ ಅಲ್ವಾ, ಇದಕ್ಕೆ ಈ ಮಿಶ್ರಣವನ್ನು ಹಾಕೋಣ ಬನ್ನಿ.
ಈ ಮಿಶ್ರಣವನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು, ಏಕೆಂತಂದರೆ ಸ್ಟಾಪ್ ಮಾಡಿದ್ರೆ ಗಂಟಾಗ್ತದೆ. ನೋಡಿ ಈಗ ಯಾವ ರೀತಿ ಆಗಿದೆ ಅಂತ. ಇದು ತಣ್ಣಗಾದ್ಮೇಲೆ ಇನ್ನೂ ಸಹ ಗಟ್ಟಿ ಆಗ್ತದೆ. ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಲಿ ಮಾಡ್ಕೋಬೋದು. ನೋಡಿ ಯಾವ ರೀತಿ ಆಗಿದೆ. ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊತೇನೆ. ಇದು ಮನೆಯಲ್ಲೇ ಮಾಡಿರುವಂಥ ತುಪ್ಪ ಯೂಸ್ ಮಾಡ್ತೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ. ಆರೋಗ್ಯಕರವಾದ cerelac ರೆಡಿ ಇದೆ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. Thank you all.